ಯಕ್ಷಸ್ವರೂಪಾಯ ಜಟಾಧರಾಯ ಪಿನಾಕಹಸ್ತಾಯ ಸನಾತನಾಯ ದಿವ್ಯಾಯ ದೇವಾಯ ದಿಗಂಬರಾಯ ತಸ್ಮೈ ಯಕಾರಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ವಿಚಾರಗಳನ್ನು ನಾವು ಕೇಳ್ತಾ ಇದ್ದೇವೆ. ನೈಮಿಷಾರಣ್ಯದಲ್ಲಿ ಶೌನಕಾದಿ ಋಷಿಗಳು ಸೂತರನ್ನು ಕುರಿತು, ಸ್ವಾಮಿ, ಶ್ರೀ ಶಿವನ ಶ್ರೇಷ್ಠ ರೂಪವೆಂತಿರುವುದು, ಪಾರ್ವತೀ ಸಹಿತ ಆ ಶಿವನ ಚರಿತ್ರೆಯೆಂತು, ಶಿವ ಯಾವ ಬಗೆಯಿಂದ ಪ್ರಸನ್ನನಾಗುವನು, ಶಿವ ಪಾರ್ವತಿಯರ ಆವಿರ್ಭಾವ ಹಾಗೂ ವಿವಾಹವೆಂತಾಯಿತು, ಇವುಗಳನ್ನೆಲ್ಲವನ್ನು ನಮಗೆ ನಿರೂಪಿಸಬೇಕು ಎಂಬುದಾಗಿ ಕೇಳಿಕೊಳ್ಳುತ್ತಾರೆ. ಆಗ ಸೂತರು, ನಿಮ್ಮ ಪ್ರಶ್ನೆಗಳು ಉತ್ತಮವಾಗಿರುವವು. ಹಿಂದಕ್ಕೆ ಇವೇ ಪ್ರಶ್ನೆಗಳನ್ನು ನಾರದರು ತಮ್ಮ ತಂದೆ ಬ್ರಹ್ಮನನ್ನು ಕೇಳಿದ್ದರು. ಆಗ ಅವರಿಬ್ಬರಲ್ಲಿ ನಡೆದ ಸಂವಾದವನ್ನೇ ನಾನು ನಿಮಗೆ ಹೇಳುವೆನು. ಆ ಸಂವಾದವು ಭವಬಂಧನವನ್ನು ಹರಿದೊಗೆಯುವ ಶಿವನ ಲೀಲೆಯಿಂದ ಯುಕ್ತವಾಗಿರುವುದು ಎಂಬುದಾಗಿ ಹೇಳಿ ನಾರದ ಬ್ರಹ್ಮರ ಸಂವಾದ ಪ್ರಸಂಗವನ್ನು ಬೋಧಿಸಲು ಆರಂಭಿಸಿದರು. ಋಷಿಗಳೇ, ಒಂದು ಸಮಯದಲ್ಲಿ ನಾರದನು ತಪ ಮಾಡುವುದಕ್ಕಾಗಿ ಹಿಮಾಚಲದ ಒಂದು ಗವಿಯನ್ನು ಸೇರಿದನು. ಅಲ್ಲಿ ಗಂಗಾ ನದಿಯು ಬಹು ವೇಗದಿಂದ ಪ್ರವಹಿಸುತ್ತಿತ್ತು. ನಾರದನು ಅಲ್ಲಿ ಬಹುಕಾಲದವರೆಗೆ ತಪಸ್ಸನ್ನು ಆಚರಿಸಿದನು. ಅವನು ಮೌನತ್ವ ತಾಳಿ ಅಹಂ ಬ್ರಹ್ಮ ಧ್ಯಾನದಲ್ಲಿ ಸಮಾಧಿಸ್ಥನಾಗಿ ಬ್ರಹ್ಮ ಸಾಕ್ಷಾತ್ಕಾರಕ್ಕೆ ಪ್ರಯತ್ನವನ್ನು ಮಾಡಿಕೊಂಡನು. ಅವನ ತಪಶ್ಚರ್ಯದಿಂದ ಇಂದ್ರನು ಕುಪಿತನಾದನು. ಅವನು ನಾರದನ ತಪಕ್ಕೆ ಭಂಗವನ್ನುಂಟು ಮಾಡಲು ಪ್ರಯತ್ನಿಸಿದನು. ಅದಕ್ಕಾಗಿ ಅವನು ಕಾಮನ ಜೊತೆ ಕೂಡಿಕೊಂಡು ನಾರದನು ತಪ ಮಾಡುವಲ್ಲಿಗೆ ಬಂದನು ಹಾಗೂ ನಾರದನ ತಪಕ್ಕೆ ವಿಘ್ನವನ್ನುಂಟು ಮಾಡಬೇಕು ಆ ಕಾಮನಿಗೆ ಸೂಚಿಸಿದನು. ಇಂದ್ರನ ಹೇಳಿಕೆಯಂತೆ ಕಾಮನು ನಾರದನನ್ನು ಸಮೀಪಿಸಿ ಅವನೆದುರು ರತ್ನ ಕಲೆಗಳನ್ನು ಪ್ರದರ್ಶಿಸಿ ಹತ್ತಿದನು. ಇನ್ನೂ ಅನೇಕ ತನ್ನ ಪ್ರಭಾವವನ್ನು ಬೀರಿದನು. ಆದರೆ ನಾರದನ ಚಿತ್ತವು ಸ್ವಲ್ಪವೂ ವಿಕಾರ ಪಡೆಯಲಿಲ್ಲ. ನಾರದನು ಶಿವ ಕೃಪೆಗೊಳಗಾದುದರಿಂದ ಅವನ ಸ್ಥಿತಿಯಲ್ಲಿ ವ್ಯತ್ಯಸ್ತವಾಗಲಿಲ್ಲ. ಅದರಿಂದ ಇಂದ್ರನ ಗರ್ವವು ನಷ್ಟವಾಯಿತು. ಯಾಕೆಂದರೆ ಇದೇ ಸ್ಥಳದಲ್ಲಿ ಹಿಂದಕ್ಕೆ ಶಿವನಿಂದ ಕಾಮದಹನವಾಗಿತ್ತು. ಆದ್ದರಿಂದ ಕಾಮನ ಪ್ರಭಾವವು ಈಗ ನಾರದನ ಮುಂದೆ ವ್ಯರ್ಥವಾಯಿತು. ತನ್ನ ಆಟ ನಡೆಯದಿದ್ದರಿಂದ ಕಾಮನು ನಾರದನ ಹತ್ತಿರದಿಂದ ಹಿಂತಿರುಗಿ ಇಂದ್ರನ ಬಳಿಗೆ ಹೋಗುವುದಕ್ಕೆ ಸ್ವರ್ಗಕ್ಕೆ ಹೋದನು. ನಾರದನು ಕಾಮನ ಚೇಷ್ಟೆಗೆ ಒಳಗಾಗದ್ದನ್ನು ಕೇಳಿ ಇಂದ್ರನಿಗೆ ಆಶ್ಚರ್ಯವಾಯಿತು ಹಾಗೂ ಅವನು ನಾರದನನ್ನು ಪ್ರಶಂಸಿಸ ಹತ್ತಿದನು. ಶಿವಕೃಪೆಯಿಂದ ನಾರದನು ಆ ಬಳಿಕ ಎಷ್ಟೋ ಕಾಲದವರೆಗೆ ತಪಸ್ಸು ಮಾಡಿದನು. ಆದರೆ ತಾನು ಕಾಮನನ್ನು ಜಯಿಸಿದನೆಂಬ ಗರ್ವವು ಅವನಲ್ಲುಂಟಾಯಿತು. ತಾನು ಕಾಮನಿಂದ ಜಯಶಾಲಿಯಾದನೆಂಬುದನ್ನು ಶಿವನಿಗೆ ತಿಳಿಸುವುದಕ್ಕಾಗಿ ನಾರದನು ಕೈಲಾಸಕ್ಕೆ ಹೋದನು.
ಶಿವನನ್ನು ಕಂಡು ಅಭಿಮಾನದಿಂದ ಎಲ್ಲ ವೃತ್ತಾಂತವನ್ನು ತಿಳಿಸಿದನು ಹಾಗೂ ಅವನು ತನ್ನನ್ನು ತಾನೇ ಮಹಾತ್ಮನೆಂದು ತಿಳಿಯ ಹತ್ತಿದನು. ಆಗ ಶಿವನು ನಾರದನನ್ನು ಕುರಿತು, ನಾರದ, ಈ ಸುದ್ದಿಯನ್ನು ನೀನು ಹರಿಯಲ್ಲಿ ತಿಳಿಸದೆ ಗುಪ್ತವಾಗಿರಿಸು. ನೀನು ನನಗೆ ಪ್ರೀತಿಯ ವಿಷ್ಣು ಭಕ್ತನಾಗು. ವಿಷ್ಣು ಭಕ್ತರು ನನ್ನಲ್ಲಿ ಹೇಳಿಕೊಳ್ಳುವರು. ಈ ಕಾರಣದಿಂದ ನಾನು ನಿನಗೆ ಇಷ್ಟೊಂದು ಹೇಳಿದೆನು ಎಂದು ಶಿವನು ನಾರದನಿಗೆ ಸೂಚಿಸಿದನು. ಆದರೆ ಶಿವನ ಮಾಯೆಯಿಂದ ಮೋಹಿತನಾದ ನಾರದನಿಗೆ ಶಿವನ ಸೂಚನೆಯು ಹಿತಕರವೆನಿಸಲಿಲ್ಲ. ಬಳಿಕ ಅವನು ಕೈಲಾಸದಿಂದ ಬ್ರಹ್ಮಲೋಕಕ್ಕೆ ಹೋದನು. ಅಲ್ಲಿ ಬ್ರಹ್ಮನನ್ನು ಕಂಡು ತಾನು ಕಾಮನಿಂದ ಜಯಶೀಲನಾದುದನ್ನು ಹೇಳಿದನು. ಅವನಾದರೂ ಈ ಸಂಗತಿಯನ್ನು ಗೌಪ್ಯವಾಗಿರಿಸಲು ನಾರದನಿಗೆ ಹೇಳಿದನು. ಅವನು ಅದನ್ನು ಲೆಕ್ಕಿಸಲಿಲ್ಲ. ತನ್ನ ವೃತ್ತಾಂತವನ್ನು ಶ್ರೀಹರಿಗೆ ತಿಳಿಸುವುದಕ್ಕೆಂದು ಅವನು ಬ್ರಹ್ಮಲೋಕದಿಂದ ವಿಷ್ಣುಲೋಕಕ್ಕೆ ಹೋದನು. ವಿಷ್ಣುವು ಅವನನ್ನು ಸತ್ಕರಿಸಿ ಅವನಿಂದ ಎಲ್ಲ ವಾರ್ತೆಯನ್ನು ಕೇಳಿಕೊಂಡನು. ವಿಷ್ಣುವು ಶಿವಭಕ್ತನು. ನಾರದನು ಗರ್ವದಿಂದ ಶಿವಾಜ್ಞೆಯನ್ನು ಉಲ್ಲಂಘಿಸಿದನೆಂದು ಅರಿತು ವಿಷ್ಣುವು ಅವನನ್ನು ಹೀಯಾಳಿಸದೆ, ನಾರದ, ನೀನು ವಿಕಾರರಹಿತನು, ಬುದ್ಧಿವಂತನು ಇತ್ಯಾದಿ ಹೊಗಳಿದನು. ಆಗ ಮದಯುಕ್ತ ನಾರದನು ಹರ್ಷಿತನಾಗಿ ಅಲ್ಲಿಂದ ಇಚ್ಛಾನುಸಾರವಾಗಿ ಹೊರಟು ಹೋದನು. ಈ ಪ್ರಕಾರ ಸೂತರು ಋಷಿಗಳಿಗೆ ಹೇಳಿದರು. ಆ ಬಳಿಕ ನಾರದನ ಕಥೆಯನ್ನು ಅವರು ಮುಂದುವರಿಸುತ್ತಾ, ನಾರದನು ವಿಷ್ಣುಲೋಕದಿಂದ ಹೊರಟನು. ಶಂಕರನು ತನ್ನ ಮಾಯೆಯಿಂದ ನಾರದನು ಹೋಗುತ್ತಿರುವ ಮಾರ್ಗದಲ್ಲಿ 100 ಯೋಜನ ವಿಸ್ತೀರ್ಣ ಸುಂದರ ಪಟ್ಟಣವನ್ನು ನಿರ್ಮಾಣ ಮಾಡಿದನು. ಆ ನಗರಕ್ಕೆ ಶೀಲನಿಧಿ ಎಂಬವನನ್ನು ರಾಜನನ್ನಾಗಿದ್ದನು. ಅವನು ತನ್ನ ಮಗಳ ಸ್ವಯಂವರ ಸಮಾರಂಭವನ್ನು ಏರ್ಪಡಿಸಿದ್ದನು. ದಿಗ್ದೇಶದ ರಾಜರು ಆ ಸಮಾರಂಭಕ್ಕೆ ಆಗಮಿಸಿದರು. ಬರಬರುತ್ತಾ ನಾರದನು ಆ ನಗರವನ್ನು ಕಂಡನು, ಮುಗ್ಧಗೊಂಡನು. ಆಗ ಅವನಲ್ಲಿ ಕಾಮನ ಅದ್ಭುತ ಸಂಚಾರವಾಯಿತು. ನಾರದನು ಕೌತುಕದಿಂದ ಅರಮನೆಯ ದ್ವಾರಕ್ಕೆ ಬಂದನು. ರಾಜನು ನಾರದನನ್ನು ಬರಮಾಡಿಕೊಂಡು ತನ್ನ ಮಗಳಾದ ಶ್ರೀಮತಿಯನ್ನು ಕರೆದು ನಾರದನಿಗೆ ನಮಸ್ಕರಿಸಲು ಹೇಳಿದನು. ನಾರದನು ರಾಜಪುತ್ರಿಯನ್ನು ಸಂಪೂರ್ಣವಾಗಿ ಕಂಡನು. ಬಳಿಕ ಅವನು ಅಲ್ಲಿಂದ ಹಿಂತಿರುಗಿದನು. ಆಗ ಅವನ ಮನಸ್ಸಿನಲ್ಲಿ ರಾಜಪುತ್ರಿಯನ್ನು ಹೊಂದುವ ಆಶೆ ಉತ್ಪನ್ನವಾಯಿತು. ಅವನು ತನ್ನಲ್ಲೇ, ನಾನಂತೂ ಚೆಲುವನಲ್ಲ, ರಾಜಪುತ್ರಿಯು ಸುಂದರ ಪುರುಷರನ್ನು ವರಿಸುವಳು. ಈ ಜಗತ್ತಿನಲ್ಲಿ ವಿಷ್ಣುವು ಸುಂದರನು. ನಾನು ಅವನ ರೂಪವನ್ನು ಬೇಡಿಕೊಂಡು ಸುಂದರನಾಗಿ ಆ ರಾಜಪುತ್ರಿಯನ್ನು ಹೊಂದಬೇಕು ಎಂದು ವಿಚಾರ ಮಾಡುತ್ತಾ ವಿಷ್ಣುವಿನ ಬಳಿಗೆ ಹೋದನು. ಅವನೆದುರು ತನ್ನ ಇಚ್ಛೆಯನ್ನು ಪ್ರಕಟಿಸಿದನು. ವಿಷ್ಣುವು ನಾರದನ ಹವಣಿಕೆಯನ್ನು ಕೇಳಿ ನಗ ಹತ್ತಿದನು ಮತ್ತು ನಾರದನನ್ನು ಕುರಿತು, ನೀನು ನನ್ನ ಭಕ್ತನು, ನಿನ್ನ ಇಚ್ಛೆ ಪೂರೈಸುವುದಕ್ಕೆ ನಾನು ಸದಾ ಸಿದ್ಧನು. ನೀನು ಬೇಕಾದ ಸ್ವರೂಪದಿಂದ ಸ್ವಯಂವರಕ್ಕೆ ಹೋದರೂ ರಾಜಪುತ್ರಿಯು ನಿನಗೆ ಮಾಲೆ ಹಾಕುವ ಹಾಗೆ ಮಾಡುವೆನು ಹೋಗು ಎಂದು ವಿಷ್ಣುವು ನಾರದನ ಮುಖವನ್ನು ಮಂಗನ ಮುಖವನ್ನಾಗಿಸಿ ಕಳುಹಿಸಿದನು. ಹರಿಯನ್ನು ನಂಬಿ ನಾರದನು ಸ್ವಯಂವರ ಮಂಟಪಕ್ಕೆ ಹೋದನು. ಇದುವರೆಗೆ ಅವನು ತನಗೆ ವಿಷ್ಣುವಿನ ಸುಂದರ ಮುಖವೇ ಇರುವುದೆಂದು ಭಾವಿಸಿದ್ದನು. ತನ್ನ ಮುಖವು ಮಂಗನ ಮುಖವಾದುದು ಅವನಿಗೆ ಎಷ್ಟು ಮಾತ್ರವೂ ತಿಳಿದಿರಲಿಲ್ಲ. ತಾನು ಸುಂದರನು, ರಾಜಪುತ್ರಿಯು ನನಗೆ ಮಾಲೆ ಹಾಕುವಳು ಎಂಬ ಉಬ್ಬಿನಲ್ಲಿಯೇ ಅವನು ಬಹಳ ಹೆಮ್ಮೆಯಿಂದ ಕುಳಿತಿದ್ದನು. ಈ ಮೊದಲು ನಾರದನನ್ನು ಕಂಡವರು ಆ ಸಮಾರಂಭದಲ್ಲಿ ಬಹುಜನರಿದ್ದರು. ಈಗ ಮಂಗನ ಮೋರೆಯ ನಾರದನನ್ನು ನೋಡಿ ಅವರೆಲ್ಲ ನಗ ಹತ್ತಿದರು. ಅಷ್ಟರಲ್ಲಿ ರಾಜಪುತ್ರಿಯು ತನಗೆ ಬೇಕಾದ ರಾಜಕುಮಾರನಿಗೆ ಮಾಲೆ ಹಾಕಲು ಬಂದಿದ್ದಳು. ನೆರೆದವರೆಲ್ಲ ಆ ರಾಜಪುತ್ರಿ ರಾಜಕುಮಾರನನ್ನು ನೋಡುತ್ತಾ ನಿಂತಿರುವಾಗ ಒಂದೆಡೆಯಲ್ಲಿ ಕುಳಿತ ನಾರದನು, ನಾನು ಕುರೂಪಿಯಾಗಿದ್ದರೂ ಈಗ ಸುಂದರನಾಗಿರುವೆನು, ರಾಜಪುತ್ರಿಯು ನನಗೇಕೆ ಮಾಲೆ ಹಾಕಲಿಲ್ಲ ಎಂದು ವಿಚಾರ ಮಾಡ ಹತ್ತಿದನು. ಎಲ್ಲರೂ ಅವನನ್ನು ನೋಡಿ ನಗುತ್ತಲೇ ಇದ್ದರು. ಇವನಿಗೆ ಮಂಗನ ಮುಖವಾದುದರ ಕಾರಣವು ಯಾರಿಗೂ ತಿಳಿಯಲಿಲ್ಲ. ಆದರೆ ನಾರದನ ಬೆಂಗಾವಲಿಗೆಂದು ಅಲ್ಲಿಗೆ ಇಬ್ಬರು ರುದ್ರಗಣದವರು ಬ್ರಾಹ್ಮಣ ವೇಷದಿಂದ ಬಂದು ನಾರದನ ಹತ್ತಿರ ಕುಳಿತಿದ್ದರು. ಅವರು ನಾರದನ ಮಂಗ ಮುಸುಡನ್ನು ನೋಡಿ ಈ ಮುನಿಯು ಮೂರ್ಖನು ಎಂದು ಅವರು ನಗ ಹತ್ತಿದರು. ಅಷ್ಟರಲ್ಲಿ ವಿಷ್ಣುವು ತನ್ನ ಸಹಜ ಸುಂದರ ರೂಪದಿಂದ ಅಲ್ಲಿಗೆ ಬಂದನು. ರಾಜಪುತ್ರಿಯು ಅವರ ಎಲ್ಲರನ್ನು ಧಿಕ್ಕರಿಸಿ ವಿಷ್ಣುವನ್ನು ವಿವಾಹವಾದಳು. ರಾಜನ ರೂಪದಿಂದ ಬಂದ ವಿಷ್ಣುವು ರಾಜಪುತ್ರಿ ಸಹಿತ ಆಗಲೇ ಅಂತರ್ಧಾನನಾದನು ಹಾಗೂ ತನ್ನ ಲೋಕಕ್ಕೆ ಹೋದನು. ನಾರದನು ಕಾಮ ವಿಕಾರದಿಂದ ವಿಹ್ವಲಗೊಂಡನು. ಬ್ರಾಹ್ಮಣ ವೇಷದಿಂದ ಬಂದ ಇಬ್ಬರು ರುದ್ರಗಣಗಳು ನಾರದನನ್ನು ಕುರಿತು, ಮುನಿಗಳೇ, ನೀವು ಕಾಮಮೋಹಿತರಾಗಿ ವ್ಯರ್ಥ ರಾಜಪುತ್ರಿಯನ್ನು ಹೊಂದುವ ಇಚ್ಛೆ ಮಾಡಿದಿರಿ. ಈಗ ಮುಂಚೆ ನೀವು ನಿಮ್ಮ ಮುಖ ನೋಡಿಕೊಳ್ಳಿರಿ, ಮಂಗನ ಮುಖದಂತಿರುವುದು ಎಂದು ಹೇಳಲು ನಾರದನಿಗೆ ಆಶ್ಚರ್ಯವಾಯಿತು. ಕನ್ನಡಿಯಲ್ಲಿ ತನ್ನ ಮುಖಾವಲೋಕನ ಮಾಡಿಕೊಂಡನು. ಬಹು ಕೋಪದಿಂದ ಆ ರುದ್ರಗಣಗಳ ಮೇಲೆ ಹರಿಹಾಯ್ದು ಅವರಿಗೆ ಶಾಪ ಕೊಟ್ಟನು. ನೀವು ಬ್ರಾಹ್ಮಣರಾದ ನನ್ನನ್ನು ನೋಡಿ ಹಾಸ್ಯ ಮಾಡುವುದರಿಂದ ಇಂದಿನಿಂದ ನೀವು ರಾಕ್ಷಸ ಜನ್ಮ ತಾಳಿರಿ ಎಂದು ನಾರದ ಶಾಪ ಕೊಟ್ಟನು. ಶಾಪಕ್ಕೆ ಅವರಿಬ್ಬರು ಒಳಗಾಗಬೇಕಾಯಿತು. ಹಾಗೂ ಅವರು ಏನೊಂದು ಮರುಮಾತಾಡದೆ ತಮ್ಮ ಸ್ಥಾನಕ್ಕೆ ಹೋದರು. ಎಲ್ಲವೂ ಈಶ್ವರಿಚ್ಛೆ ಎಂಬುದಾಗಿ ಅವರು ಭಾವಿಸಿದರು. ಶಿವನ ಮಾಯೆಯಿಂದ ಮೋಹಿತ ನಾರದನು ರುದ್ರಗಣ ಬಳಸಿ ಶಾಪ ನೀಡಿದ ನಂತರ ಒಂದೆಡೆಗೆ ಹೋಗಿ ನೀರಿನಲ್ಲಿ ತನ್ನ ಮುಖದ ಪ್ರತಿಬಿಂಬ ನೋಡಿದನು. ಮಂಗನ ಮುಖದಂತಿರುವ ತನ್ನ ಮುಖವನ್ನು ನೋಡಿಕೊಂಡು ವಿಷ್ಣುವಿನ ಮೇಲೆ ಬಹಳ ಸಿಟ್ಟಾದನು. ಆ ಭರದಲ್ಲಿಯೇ ಅವನು ವಿಷ್ಣುವಿನ ಮುಂದೆ ಹೋಗಿ ಅವನನ್ನು ಮನಬಂದಂತೆ ಶಪಿಸಿದನು. ಈ ಶಾಪಗಳೇ ಮುಂದೆ ಭಗವಾನ್ ವಿಷ್ಣು ದಶಾವತಾರ ತಾಳುವುದಕ್ಕೆ ಕಾರಣಗಳಾದವು. ವಿಷ್ಣುವು ನಾರದನಿಂದ ತನಗಾದ ಶಾಪವನ್ನು ಗ್ರಹಣ ಮಾಡಿದನು. ಬಳಿಕ ಶಿವನು ನಾರದನ ಮೇಲಿನ ತನ್ನ ಮಾಯೆಯನ್ನು ಉಪಸಂಹರಿಸಿದನು. ಆಗ ನಾರದನು ಮೊದಲಿನಂತೆ ಪ್ರಜ್ಞಾಶಾಲಿಯಾದನು. ಇದುವರೆಗೆ ತನ್ನಿಂದ ಒದಗಿದ ಘಟನೆಗಳನ್ನು ನೆನಪಿಗೆ ತಂದುಕೊಂಡು ಅವನು ಪಶ್ಚಾತ್ತಾಪ ಪಡಹತ್ತಿದನು. ಆಗ ಅವನು ನೇರವಾಗಿ ಹೋಗಿ ವಿಷ್ಣುವಿನ ಪಾದಗಳ ಮೇಲೆ ಉರುಳಾಡ ಹತ್ತಿದನು. ವಿಷ್ಣುವು ಅವನನ್ನು ಹಲವು ಬಗೆಯಿಂದ ಸಂತೈಸಿದನು ಹಾಗೂ ಅವನಿಗೆ ಶಿವಮಾಯೆಯನ್ನು ವಿವರಿಸಿ ಶಿವಭಕ್ತಿಯನ್ನು ಆಚರಿಸುವುದಕ್ಕೆ ಬೋಧಿಸಿದನು. ಇನ್ನು ನೀನು ಶಿವನನ್ನು ಆರಾಧಿಸಿ ಅವನ ಪ್ರಸನ್ನತೆ ಪಡೆ. ಆ ಬಳಿಕ ನೀನು ನಿನ್ನ ಇಚ್ಛೆ ಬಂದೆಡೆಗೆ ತೆರಳು. ಮೊದಲು ಬ್ರಹ್ಮನನ್ನು ಕಂಡು ಅವನಿಂದಲೂ ಶಿವಮಹಾತ್ಮೆಯನ್ನು ಕೇಳು ಹಾಗೂ ಶಿವ ಸಹಸ್ರನಾಮದ ಬೋಧೆ ಪಡೆದು ಇಂದಿನಿಂದ ನೀನು ಶೈವ ದೀಕ್ಷೆಯನ್ನು ಪಡೆ. ಶಿವನು ನಿನಗೆ ಕಲ್ಯಾಣ ಮಾಡುವನು ಎಂದು ಬೋಧಿಸಿ ವಿಷ್ಣುವು ತಾನು ಶಿವಸ್ತುತಿಯನ್ನು ಮಾಡಿದನು. ಶಿವಸ್ಮರಣೆ ಹಾಗೂ ನಮಸ್ಕಾರ ಮಾಡುತ್ತಾ ಅಲ್ಲಿಂದಲೇ ಅಂತರ್ಧಾನನಾದನು ಎಂಬುದಾಗಿ ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ಶಿವ ಮಹಾತ್ಮೆಯನ್ನು ಹೇಳುತ್ತಾರೆ. ನಮಸ್ಕಾರ. ನಾಳೆ ಇನ್ನೊಂದಷ್ಟು ವಿಚಾರಗಳು ಕಥೆಯೊಂದಿಗೆ ಭೇಟಿಯಾಗೋಣ.